Hello guys, welcome back to my our new vlog. So ನಾವು ಇವಾಗ ಊಟಿದಲ್ಲಿ ಬಂದ್ಬಿಟ್ಟಿದ್ದೀನಿ, ನಿನ್ನೆ ಬಂದಿದ್ವಿ. ಸೊ ನೋಡಿ, ಇದೇ ಮೇಲ್ಗಡೆ ರೂಮು ಸ್ಟೇ ಆಗಿದ್ದು ನಿನ್ನೆ ನೈಟು. ಆಲ್ಮೋಸ್ಟ್ ಒಂದು 10 ಗಂಟೆಗೆ ಬಂದ್ಬಿಟ್ಟಿದ್ವಿ, ರೀಚ್ ಆಗಿದ್ವಿ. ನಿನ್ನೆ ವ್ಲಾಗ್ ನೋಡ್ಕೊಂಬನ್ನಿ, ಆಮೇಲೆ ಈ ವಿಡಿಯೋನ ಇಲ್ಲಿಂದ ಕಂಟಿನ್ಯೂ ಮಾಡು. ಇದೇ ಕಾರಲ್ಲಿ ಬಂದಿದ್ದು.
We've been living in sin so long, all the fields are gone. Fellas,
ಚಾಮರಾಜನಗರಕ್ಕೆ ಸ್ವಾಗತ ಸುಸ್ವಾಗತ.
ಸ್ವಾಗತ. Coaster, make it through the day.
ನೋಡಿ ಗೈಸ್, ನಮ್ಮ ಮಚ್ಚ ಅವರು.
Right. It seems your meal ticket is gone, but life goes on. I could never imagine something better. Yeah, right. Now
ಜಾತಿನೇ ಬೇರೆ ನೋಡು. ಇದು ಮೇಲ ಫೀಮೇಲ?
ಹಾಂ, ಇದಕ್ಕೆ ಕೊಂಬ ಉದ್ದ ಇದೆ ಅಂದ್ರೆ ಅದು ಮೇಲೆ.
ಗೊತ್ತಾ ಇಲ್ಲ?
ಸಡನ್ಲಿ ಕೇಳಿದ ಅಂದ್ರೆ ನಾನು ಏನು ಹೇಳೋದು,
ಸರಿ, ನೀನ್ ನೋಡಿ ಹೇಳು.
ನೋಡ್ಕೊಂಡು ಗೊತ್ತಾಗ್ತಿದೆ ಅಲ್ಲ.
ನಂಗೆ ಗೊತ್ತಿಲ್ಲಪ್ಪ.
ಏನ್ ಗೊತ್ತಿಲ್ಲ. ಎಲ್ಲ ಫೀಮೇಲ್ ಬ್ರೋ.
ಫೀಮೇಲಾ? ಏ ನಿನ್ ಫೀಮೇಲಾ? ಹಾಂ,
ನಿಂದು ಫೀಮೇಲ್ ಅಲ್ಲ, ನೀನು ಫೀಮೇಲ್.
ಏ ಇಲ್ಲಿ ಬಾ ಬಾ ಗ್ಯಾ ಗ್ಯಾ. ಅಣ್ಣ ಆರಾಮ ಹೆಂಗೆ?
ನಂಗೆ ಮದುವೆ ಆಯ್ತು ಅಂತ.
ಬಟ್ ಅವ್ನು ಫಾಸ್ಟಾಗಿ ತಗೊಳ್ಳೋದೆಲ್ಲ ವಿಡಿಯೋ ತಗೊಳ್ತಾನೆ.
ಹೌದು ಮತ್ತೆ.
ಯೂಟ್ಯೂಬಲ್ಲಿ ಹಾಕ್ಬಿಡಿ ಅಂತ ಅವನಿಗೆ.
ಮೋನಿಕಾ ಆಯ್ತು, ಇಲ್ಲಿ ನೋಡಿ ನಮ್ಮ ದೋಸ್ತರು ಫೋಟೋ ಹೊಡಿತಿದ್ದಾರೆ. ಹಾಂ, ಊಟಿಗೆ ಹೋಗ್ಲಿಕ್ಕೆ ಟೈಮ್ ಆಗ್ತಾ ಇದೆ, ಬರ್ರೋ. ಯಾಕ್ರೋ ನೀವು ಹಿಂಗೆಲ್ಲ ಮಾಡ್ತಾ ಇದ್ದೀರಾ?
ನಗು ಬ್ರೋ.
ಹಾಂ ಹಾಂ, ಹೀರೋ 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 ಪಕ್ಕ ಹೀರೋ ಇವನೇ. ನೀವೇನಾ? ಓಹೋ ನೀವೇ.
ಹೋಗ್ಕೊಂಡು 50 ತೆಗಿಯುವ.
ಏನು ಹಾಕೋಬೇಕಾ?
ಬೆಲ್ಟ್ ಹಾಕೊಳ್ಳಿ ಹಾಕೊಳ್ಳಿ.
ಬೆಲ್ಟ್ ತಗೊಳಪ್ಪ, ಅದಕ್ಕೆ ನಿನ್ನ ಕೂರ್ಸಿರೋದು.
ಅರೇ ರಾಮ,
ಸತ್ಯಮಂಗಲಂ ಒಂದು ಹೆಸರು.
ಸತ್ಯಮಂಗಲಂ ಫಾರೆಸ್ಟ್.
ಕೊಯಮತ್ತೂರು 192 ಇದೆ.
ಯಮ್ಮ ನೋಡ್ದೆ ನೋಡ್ದೆ ನೋಡ್ಬಾರ್ದನ್ನ ನೋಡ್ಬಿಟ್ಟೆ.
ನೋಡ್ಬಾರ್ದನ್ನ ನಾನ್ ನೋಡ್. ಏ ಇಲ್ಲ,
ಯಮ್ಮ ನೋಡ್ದೆ ಮಾಡ್ದೆ ಮಾಡ್ಬಾರ್ದನ್ನ ಮಾಡ್ಬಿಟ್ಟೆ.
ಕತ್ತಲಲ್ಲಿ ಬೆಳಕಾಗಿ ನಾನ್ ನೋಡ್ದೆ.
ನಾನಿದ್ದೆ ಕತ್ಲಲ್ಲಿ ಮಾಡ್ದೆ. ಹೇಗಿದೆ ಬ್ರೋ?
ಇರಿಟೇಟಿಂಗ್, ಇವನ್ ನಕ್ಕದೇ ಇರಿಟೇಟಿಂಗ್.
ಏನು ಒಂದು ನಿಮಿಷ ಸರ್, ಒಂದೇ ಗಾಯ್ಸ್, ಸಾಂಗ್ ಆಫ್ ಮಾಡಿರ್ತಾರೆ ನೋಡಿ. ಬಂಡೀಪುರ ಫಾರೆಸ್ಟ್, ಬಂಡೀಪುರ ಈ ಕಡೆನಾ?
ಹಾಂ, ಈ ಕಡೆನೇ ಹೋಗ್ಬೇಕು, ಈ ಕಡೆನೇ ಹೋಗ್ಬೇಕು.
ಇದು ಮುಂದೆ ಬಂದ್ಬಿಟ್ವಾ ನಾವು?
ಇತ್ತಾಗ ಹೋದ್ರ ಸತ್ತಿ ಸೈಡು, ತಾಳ್ವಾಡಿ ಸೈಡು ಹೋಗ್ಬೇಕು. ಈ ಕಡೆನೇ ಹೋಗ್ಬೇಕು, ಈ ಕಡೆನೇ ಹೋಗ್ಬೋದಲ್ಲ.
ಹಾಂ, ಊಟಿ ರೂಟು ಈ ಕಡೆನಾ?
ಹ್ಞೂ, ಈ ಕಡೆನೇ ಹೋಗ್ಬೋದಲ್ಲ.
ಹೇಳಪ್ಪ.
ಹಿಂಗೋಗಿ ಅಲ್ಲಿ ಗುಂಡ್ಲುಪೇಟೆಯಲ್ಲಿ ಸರ್ಕಲ್ ಅಂತ ಬತ್ತೈತೆ ನೋಡಿ, ಅಲ್ಲೋಗಿ ಕಟ್ ಮಾಡ್ಕೊಳ್ಳಲ್ಲಿ ಸಿಗುತ್ತೆ.
ಹಾಂ,
ಗುಂಡ್ಲುಪೇಟೆ ಸರ್ಕ
ಹ್ಞೂ, ಇನ್ನೂ ಹೋಗ್ಬೇಕು ನೀವು, ನಗರಕ್ಕೆ
ಎಷ್ಟು ದೂರ ಇದೆ ಗುಂಡ್ಲುಪೇಟೆಯಿಂದ?
ಹಿಂದಿ ಪಾಯ್ತಾ
ಹೋಗ್ಬೇಕು,
ಎಷ್ಟು?
ರುಕ್
ಹ್ಞೂ,
ಹಿಂದಕ್ಕೆ ಹೋಗಿ.
Okay aunty, thank you.
ಇದೇನಿದು?
ತಗೋಣ. ಹ್ಞೂ, ಹೆಂಗದು?
ರಂಬಲಿ ತರ ಇರುತ್ತೆ.
ಹಾಂ ಹಾಂ, ಒಂದು ಪೀಸು
ಒಂದು ನೋಡ್ತೀರ ಇದನ್ನ ಹಂಗೆ ತಿನ್ನೋದಾ?
ಒಳಗಡೆ ಇದು ಇರುತ್ತೆ, ಸೀಡ್ ಇರುತ್ತೆ, ಸೆಂಟ್ರಲ್ ಸೀಡ್ ಇರುತ್ತೆ, ಮೇಲೆ ಇರೋದು ತಿನ್ಬೋದು.
ಹಾಂ, ತಿನ್ಬೋದು ಇದನ್ನ?
ಹಾ, ತಿನ್ಬೋದು.
ತಿನ್ನಿ. ಜೈ ಪಾಂಡುರಂಗ. ಚೆನ್ನಾಗಿದೆ.
ತಿನ್ನಿ ಅದು.
ಇನ್ನೊಂದು ಕೊಡಿ, ಕೊಡಿ, ಕಾಲು ಕೆಜಿ ಕೊಡಿ. ಚೆನ್ನಾಗಿದೆಯಾ? ಹಾಂ, ಯಾವ ಥರ?
ಏ, ತಿಂದೇ ಇಲ್ವಾ ನೀನೆ?
ಇದೇ ಫಸ್ಟ್ ಟೈಮ್.
ಯಾವ ಥರ?
ಏ, ಜೆಲ್ ತರ ಇರುತ್ತೆ, ಜೆಲ್ಲಿ.
ಜಲ್ಲಿ.
ಕೋಕೋನಟ್, ಟೆಂಡರ್ ಕೋಕೋನಟ್ ಒಂದು ಒಳಗಡೆ ಆಗ್ತಾ ಇದೆ ಅಂತ ಇರುತ್ತಲ್ವಾ, ಅದೇ ತರ ಇರುತ್ತೆ.
ಹಾಂ ಹಾಂ,
ಪ್ಯಾರಿಸ್
ಹಾ ಹಾ,
ಅದು ಒಂದು ಪೆರ್ಲೆ ಹಣ್ಣು ಒಂದು ತಗೊಳ್ಳಿ.
ಸೇಬೆಕಾಯಿ ಅಂತ.
ಪೆರ್ಲೆ ಹಣ್ಣು, ಸೇಬೆಕಾಯಿ, ಸೇಬೆಕಾಯಿ ಬುರ?
ಅರ್ಥ ಆಗಿಲ್ಲ.
ಹಾಂ, ಯಾವ ಸೇಬೆಕಾಯಿ
ಓಕೆ,
ಸರ್, ಸೀಬೆಕಾಯಿ ಇದೆಯಲ್ಲ ಅಲ್ಲಿ.
ಅಂತ ಇಲ್ವಾ?
ಪಂಪ್ ಇದೆಯಾ?
ಇದು ಮಾಡ್ತೀನಿ. ನಾಳೆ 24 ಅವರ್ ಇದೆ ಇಲ್ಲ?
ಎಷ್ಟು? ಪೆರ್ಲೆ ಹಣ್ಣು ಒಂದು ಕೊಡಿ.
ನಾಳೆ ಕಂಪ್ಲೀಟ್ ಆಗುತ್ತೆ ಅಂತೀಯಲ್ಲ, ನಾಳೆ ಕಂಪ್ಲೀಟ್ ಆಗುತ್ತೆ ಅಂತೀಯಲ್ಲ.
ಹಾಂ, ಪೇರ್ಕಾಯಿ.
ಗ್ಲಾಸ್ ಜ್ಯೂಸ್ ಬೇಕು ಕೊಬಾಸೆ
ಹಾಂ, ಗ್ಯಾರ
ಅಣ್ಣ. ಕಬ್ಬಿನ ಅನ್ಕೊಂಡು 4
ನಾಲ್ಕಾ? ನೀವು ಕೊಡಲ್ಲ?
5 ಸಾರಿ.
ಇಲ್ಲಪ್ಪ, ನೀ ಕುಡಿಯಲ್ಲ.
ಹೆಂಗೆ ಇದು ಕಟ್ ಮಾಡೋದು?
ನೀ ಕಟ್ ಮಾಡ್ಕೊಡಿ ಅಣ್ಣ. ಅಷ್ಟೇನಾ?
ಹಾಂ, ತಿರುಗಿಸ್ಬಿಟ್ರಾ?
ತಿರ್ಗೋಸ್ಬಿಟ್ರೆ ಆಯ್ತಾ?
ಇದನ್ನ ವಿಡಿಯೋ ಮಾಡು. ನೀನು ಬಾಯ್ ಹಾಕ ಬರೋದನ್ನ. ಹಾಂ, ಅದನ್ನ ಎಸಿ ಬರೋ. ವಿಡಿಯೋ ಆನ್ ಮಾಡು ಮೊಬೈಲಲ್ಲಿ. ತಿರ್ಸೋದಾ?
ಹಾಂ, ಸ್ವಲ್ಪ ತಿರುಗಿಸಿ ಸಾಕು.
ಹ್ಞೂ,
ಕೊಡಿ, ಕಟ್ ಆಯ್ತಾ?
ಹಾಂ, ಆಯ್ತಲ್ಲ.
ರಂಬುಟ ರಂಬುಟ. ಗುಂಡ್ಲುಪೇಟೆ ಎಷ್ಟು ದೂರ ಇದೆ ಇಲ್ಲಿಂದ?
ಮೊದಲೇ ಲೆಫ್ಟ್ ಗೋಟಾಗಿ
ಇಲ್ಲಿಂದ ಎಷ್ಟು ದೂರ ಲೆಫ್ಟ್ ತಗೊಂಬೇಕು? ಇಲ್ಲಿಂದ
ಯಾವ ಊರಿದು?
ಇದು ಅರ್ಧ ನೋಡಿ.
ಹರ್ನಳ್ಳಿ. ಪೆರ್ಲೆ ಹಣ್ಣು ನಾ ರೇ ಪೆರ್ಲೆ ಹಣ್ಣು ಅಂಟಾರ ಅದಕ್ಕೆ.
ಅಮೇರಿಕಾ सगळं बेल्ट सगळं कळटा, सीबी काय मला कळणार.
ದಕ್ಕೆ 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 ದಕ್ಕೆ. ಗಾಯ್ಸ್ ಇಲ್ಲಿ ನೋಡಿ, ಇದಕ್ಕೆ ಪೆರ್ಲೆ ಹಣ್ಣು ಅಂತಾರೋ ಏನಂತಾರೋ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಇದನ್ನ ಪೆರ್ಲೆ ಹಣ್ಣು ಅಂತಾರ ಇದನ್ನ. ಹಾಂ, ಇವರೆಲ್ಲ ಸೀಬೆ ಹಣ್ಣು ಅಂತಾರಂತೆ. ಬ್ರೋ, ಇದನ್ನ ಏನಂತಾರೆ ನೀವು ಪಕ್ಕ ಕರೆ?
ಸೀಬೆ ಸೀಬೆ ಹಣ್ಣು, ಸೀಬೆಕಾಯಿ
ಹಾಂ, ಸೀಬೆ ಹಣ್ಣು. ಗಾಯ್ಸ್, ಯಾವ ಚಿಪೆಕಾಯಿ ಏನೋ ನಂಗೆ ಗೊತ್ತಾಗ್ತಿಲ್ಲ. ಸಾಯ್ಲಿ ಅಣ್ಣ, ಇದು ಚೆನ್ನಾಗಿರುತ್ತಾ? ಹ್ಞೂ, ಬೇರೆ ಕೊಡ್ತೀರಾ?
ಚೆನ್ನಾಗಿರ್ತಾನ. ಓಪನ್ ಮಾಡಲೆ?
ಹ್ಞೂ
ಅದು ಫುಲ್ಲು ಹಣ್ಣಾಗಿರೋಣ,
ಹ್ಞೂ, ಓಕೆ ಕೊಡಿ.
ಸಿಪ್ಪೆ ಮಾತ್ರ ಇರ್ತಾನೆ.
ಓಕೆ. ಹ್ಞೂ
ಇರಲಿ ಸರ್ ಅದೆಲ್ಲ.
ಸರಿ. ಏ ಊಟಿ ಸ್ಟ್ರೇಟಾ? ಈ ರೂಟ್ ಎಲ್ಲಿ ಹೋಗುತ್ತೆ?
ಬಂಡೀಪುರ
ಅದು ಬತ್ತೇರಿ, ಇದು ಬಂಡೀಪುರ ಊಟಿ.
ಬತ್ತೇರಿ, ಬಂಡೀಪುರ ಊಟಿ. ಓಕೆ.
ಅದು ಎಂಟ್ರಿ ಅದು ಆವಾಗ ಎಂಟ್ರಿ ಮಾಡಿಲ್ಲ.
ಹೇಮವಾದ ಗೋಪಾಲ ಸ್ವಾಮಿ ಬೆಟ್ಟ.
ಹಿಂಗೆ
ಗೈಸ್ ಅಲ್ಲಿ ನೋಡಿ ಜಿಂಕೆ ಇದೆ, ಜಿಂಕೆ. ಹಾಂ ಅಪ್ಪ ರೀ, ಅಲ್ಲಿ ಮತ್ತೆ ಇದೆ ಮುಂದೆ.
ಇನ್ನು ಬೇಜಾನ್ ಸಿಗುತ್ತೆ, ಜಿಂಕೆ ಬೇಜಾನ್ ಸಿಗುತ್ತೆ ಬಾಬು.
ಹ್ಞೂ
ಜಾಸ್ತಿ ಇದೆ ಇಲ್ಲಿ.
ಜಿಂಕೆ ಏನು ಬೇಜಾನ್ ಸಿಗುತ್ತೆ. ನಾನು ಆ್ಯಕ್ಚುಲಿ ಹುಲಿನ ಆನೆ ಹುಡುಕ್ತಾ ಇದ್ದೀನಿ.
ಹುಲಿ ರೇರ್, ಆನೆ ಸಿಗುತ್ತೆ.
ಹಾಂ, ಆನೆ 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 ಅಂತ ಆನೆ
ಗೈಸ್ ಇವಾಗ ಇಲ್ಲಿ ಒಂದು ಆನೆ ಬಂದಿದೆ ನೋಡಿ, ಆನೆ.
ಸ್ವರೂಪ್, ನೀನು ಹೋಗಿ ಸ್ವರೂಪ್, ನಾನು ಹಿಂದೆಯಿಂದ ಬರ್ತೀನಿ.
ಹೋಗ್ಲಾ?
ಹೋಗಲ್ಲ, ಸುಮ್ಮನಿರಪ್ಪ.
ಇಲ್ಲಿ ಬ್ರೋ.
ಹಾಂ
ಅಲ್ಲೂ ಇದೆ ಅದಕ್ಕೆ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ಸಿಂಗಲ್ ಆನೆ ಇದೆ. ಅದು ಯಾಕೆ ಅವ್ರು ಹೋಗ್ತಾ ಇಲ್ಲ ಗೊತ್ತಾ? ಭಯ ಆಗಿದೆ.
ಬ್ರೋ, ಜೂಮ್ ಮಾಡಿ ಬ್ರೋ.
ಅಟ್ಯಾಕ್ ಮಾಡ್ತಾರ ನಿನ್ ಕಾಲ್.
ಇಲ್ಲಿ ನೋಡಿ ಗೈಸ್, ಆನೆ ನೋಡಿ.
ಬ್ರೋ, ಈಗ ಇಲ್ಲೊಂದು ಸೈಡಿಂದ ಬಂದ್ರೆ ಏನು ಮಾಡೋದು?
ಹಾಂ,
ಅದು ಏನು ಕರೆಕ್ಟಾಗಿ ಬಂದು ನಿಂತಿದೆ ರೋಡಲ್ಲಿ.
ಏ ಬರುತ್ತೆ ಈ ಟೈಮ್ಲಿ ಏನ್ ತಿನ್ನಕ್ಕೆಲ್ಲ ಆಚೆ ಬರ್ತಾ ಇಲ್ಲ.
ಇಲ್ಲಿ ನೋಡಿ ಗೈಸ್ ಆನೆ
ಈ ಫಾರೆಸ್ಟ್ ಕ್ರಾಸ್ ಆಗ್ಬೇಕಂದ್ರೆ ರೋಡ್ ದನ ಮಧ್ಯದಲ್ಲಿ ಇರೋದು.
ಹಾಂ,
ಅಲ್ಲಿ ಡೋರ್ ಓಪನ್ ಮಾಡಿ ಹೇಳಿ.
ಬಂದು ಕಳಿಸ್ತಾರಾ?
ಬಂತಾ?
ಕಾರ್ ರಿವರ್ಸ್ ಬರ್ತದೆ.
ಏ ಕಾರ್ ರಿವರ್ಸ್ ಬರ್ತಾ ಇದಾವೆಲ್ಲ.
ಅವ್ರು ಹೆದರ್ತಾ ಇದ್ದಾರೆ. ಒಂದು ಎರಡು ಮೂರು ಕಾರ್ ಹೋಯ್ತು.
ಹೋಯ್ತು ಹೋಯ್ತು, ವೇಟ್ ಮಾಡಿ, ಬಸ್ಸು
ವೇಟ್ ಮಾಡಿ, ವೇಟ್ ಮಾಡಿ, ವೇಟ್ ಮಾಡು. ನೀ ಯಾಕೆ ರಿವರ್ಸ್ ತಗೊಳ್ತಾ ಇದೆ?
ಭಯ ಸಾರ್.
ಇನ್ನು ಹೋಯ್ತು ಕಾರ್, ಹೋಗ್ತಾ ಇದೆ, ಹೋಗ್ತಾ ಇಲ್ಲ, ಹೋಗ್ತಾ ಇದೆ.
ಇಲ್ಲ, ಅವರೆಲ್ಲ ಆಕ್ಷನ್ ಮಾಡ್ತಾರೆ ಬರಬೇಡಿ ಅಂತ ಎಲ್ಲ ರಿವರ್ಸ್ ಬರ್ತಾ ಇದಾವೆ.
ಇಲ್ಲ ಹೋಗ್ತಾ ಇದೆ ಗಾಡಿ, ಹೋಯ್ತು.
ಇಲ್ಲ ಹೋಗ್ತೀವಿ
ಎಲ್ಲ ಮುಂದೆ ಹೋಗಿರೋ ಹೋಗ್ತಾ ಇದಾವೆ.
ಇಲ್ಲ, ಈ ಸೈಡ್ ಕ್ರಾಸ್ ಆಗಿರ್ಬೋದು ಆನೆ.
ಇಲ್ಲ ಈ ಸೈಡ್ ಹೋಗ್ತಾ ಇದೆ ಎಲ್ಲ ಗಾಡಿ. ಆನೆ ಈ ಸೈಡ್ ಬಂದಿದೆ ಅಣ್ಣ.
ಆನೆ ಈ ಸೈಡ್ ಇರ್ಬೋದು.
ಬ್ರೋ. ನೀನು ಒಂದು ಕೆಲಸ ಮಾಡು ಬ್ರೋ, ನೀ
ರೈಟ್ ಸೈಡ್, ಲೆಫ್ಟ್ ಸೈಡಿಗಿದೆ.
ಬ್ರೋ,
ನೀ ರೈಟ್ ಸೈಡಿಗೆ
ಕಲ್ಲಿಂದ ಹೋಗ, ಕಲ್ಲಿಂದ ಹೋಗು
ನೀವು ಈ ಸೈಡ್ ತನ್ನಿ ಗಾಡಿ.
ರೈಟ್ ಸೈಡಿಗೆ ಸ್ಟಾಪ್ ಮಾಡ್ಕೊ ಇಡೋಣ.
ಬ್ರೋ. ನೀನು ಅಲ್ಲೇ ಹೋಗು, ಅಲ್ಲೇ ಹೋಗು, ರೈಟ್ ಸೈಡಿಂದ ಹೋಗು ಬ್ರೋ.
ಈ ಕಾರ್ ಬ್ಯಾಕ್ ಸೈಡ್
ಹಾಂ,
ಹಾಂ, ಹೋಗು ಹೋಗು ಹೋಗು
ಹೋಗು.
ಈ ಕಾರ್ ಬ್ಯಾಕ್ ಸೈಡ್ ಹೋಗಿ.
ಹೋಗು ಬ್ರೋ, ಫಾಲೋ ಮಾಡು.
ಹೋಗು ಹೋಗು ಹೋಗು.
ಭಯ ಬ್ರೋ, ಹೆಂಗನಾಗ್ಲಿ
ಇಲ್ಲ ಬ್ರೋ,
ಏನಿಲ್ಲ, ಫ್ರಂಟ್ ಅಲ್ಲಿ ಆ ಕಾರ್ ಇದೆ ಅಲ್ಲ,
ಅದು ಹೋಯ್ತು, ಹೋಗ್ತಾ ಇದೆ ಗಾಡಿ.
ರಿವರ್ಸ್.
ಹೋಗ್ತದೆ. ಅದು ಏನು ಮಾಡಲ್ಲ, ರೆಗ್ಯುಲರ್ ಅದೆಲ್ಲ ಕಾರ್ ನೋಡಿ.
ಅದಕ್ಕೊಂದು ರೂಟ್ ಕೊಟ್ಟರೆ ಸಾಕಾಗಿತ್ತು ಲೆಫ್ಟಿಗೆ.
ಇಲ್ಲ ಬ್ರೋ, ಅಡ್ಡ ಕರೆಕ್ಟಾಗಿದೆ.
ಇಲ್ಲ ಇಲ್ಲ,
ಇಲ್ಲ, ಕರೆಕ್ಟಾಗಿ ಅಡ್ಡ ಇದೆ. ಇಲ್ಲಿ ನೋಡು ಬ್ರೋ, ಈ ಕಡೆಯಿಂದ ಕಾಣ್ತಾ ಇದೆ.
ಅದಕ್ಕೆ ಏನಾದ್ರು ಕೊಡ್ಬೇಕು ಮತ್ತೆ ಏನೇ ಆಯ್ತಾ? ಅದು ಕಾರ್ ನಿಲ್ಸಿದ್ವಿ ಯಾಕಂದ್ರೆ ಅವಕ್ಕೇನೋ ಕೊಡಬೇಕು, ಅದಕ್ಕೋಸ್ಕರ ಇದು ಮಾಡ್ತೀವಿ.
ಹಾಂ, ಅದಕ್ಕೇನು ಬಾಳೆಹಣ್ಣು ಕೊಡ್ತೀಯಾ
ಈ ನಮ್ಮ ಹತ್ರ
ಅಣ್ಣ? ರಿಟರ್ನ್ ಬರುತ್ತಾ
ಇಲ್ಲ ಒಳಗಡೆ
ಬರ್ತಾ ಇದೆ ಇಲ್ಲಿಗೆ ಬರ್ತಾ
ತೊಂದ್ರೆ ಇದೆಯಾ?
ಏ ಬೇಡಪ್ಪ,
ಬ್ರೋ?
ಇಲ್ಲ ಇಲ್ಲ, ಈ ಕಾರ್ ಹೋಗ್ತಾ ಇದೆಯಲ್ಲ,
ಹೋಗುತ್ತೆ ಹೋಗುತ್ತೆ ಬ್ರೋ,
ಬ್ರೋ ಹೋಗ್ತೀರಾ ಹೋಗ್ತೀರಾ.
ಬ್ರೋ ಹೋಗ್ತಾ ಇದೆ. ನಿಲ್ಲಿ, ಹೋಗ್ಲಿಕ್ಕೆ ಜಾಗ ಇಲ್ಲ, ಅದಕ್ಕೆ
ಅದಕ್ಕೆ ಜಾಗ ಇಲ್ಲ ಹೋಗ್ಲಿಕ್ಕೆ ಇವಾಗ.
ಇವರ ಸ್ಪೇಸ್ ಕೊಡಬೇಕು.
ಅದು ಇದು ಮಾಡ್ತಾ ಇದೆ.
ಬ್ಯಾಕ್ ಸೈಡ್
ಅವೋ ಸರಿ ಹೋದರೆ
ಇಲ್ಲ, ಈ ಸೈಡ್ ಲೆಫ್ಟ್ ಬರ್ತದೆ.
ಟ್ರಕ್ ಆ ಸೈಡ್ ಹೋಯ್ತು, ಟ್ರಕ್ಕಿಂದ ಆ ಸೈಡ್ ಹೋಗಿ.
ಆ ಸೈಡ್
ಇಲ್ಲ ಇಲ್ಲ ಇಲ್ಲ,
ಇಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ.
ಆನೆ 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 ಆನೆ.
ಬ್ರೋ ಇಲ್ಲ
ಏ ಏ ಟ್ರಕ್ ಬ್ರೋ ಬ್ರೋ ನಿಲ್ಲಿ ಬ್ರೋ.
ಸುಮ್ಮನೆ ಬ್ರೋ, ಎಳಕಂತ
ಏ ಟ್ರಕ್ ಟ್ರಕ್ ಒಳಗಡೆ ಹಾಕ್ತು, ಟ್ರಕ್ ಟ್ರಕ್ ಟ್ರಕ್.
ತಿನ್ನಕ್ಕೆ ಏನು ನೋಡ್ತದೆ? ತಿನ್ನಕ್ಕೆ ಆ ಟಾರ್ಪಾಲಿನ್ ರಿಮೂವ್ ಮಾಡ್ತದೆ
ಏನೋ ಬೇಕದಕ್ಕೆ.
ಎಳಿತಾ ಇದೆ ಟ್ರಕ್ನ, ಎಳಿತಾ ಇದೆ ಹಾಕೊಂಡು.
ಬ್ರೋ ತಿನ್ನಕ್ಕೆ ಏನು ಸಿಗ್ತದೆ ನೋಡಿ.
ತಿನ್ನಕ್ಕೆ. ಅದಕ್ಕೆ ಇದು ಕೊಡಬೇಕು, ಶುಗರ್ ಕೇನ್.
ಹಾ
ಅದು ಅದೇ ತಗೊಂಡು ಅದಕ್ಕೆ ಅದು ತಿನ್ನಕ್ಕೆ ನಮ್ಮ ಕೈಲಿ ಇರುತ್ತೆ
ಓ ಹೌದಾ,
ಅಟ್ಯಾಕ್ ಅಟ್ಯಾಕ್
ಗೊತ್ತು.
ಬ್ರೋ,
ಮಾಡ್ತದೆ.
ಕಾರಿಗೆಲ್ಲ ಬಿಡಿತಾ ಇದೆ, ಟ್ರಕ್ಕಿಗೆ ಹಿಡಿತಾ ಇದೆ ಅದು.
ಆದ್ರೆ ಬುಟ್ಟಿ ತೊಗೊಂಡಾಗಿಲ್ಲ ಮರೆ, ಬೀಜ ಬೈಕ್ ಬಂತಿಲ್ಲಿ.
ಹಾ
ನಮ್ ಟೈಮಿಂಗ್ ಚೆನ್ನಾಗಿದೆ ಅಲ್ಲಿ, ಟ್ರಕ್ಕಿಗೆ ಹಿಡ್ತಿದೆ ಅದು.
ನನಗೂ ಬಂದಿತ್ತು
ಮತ್ ನಂಗೆ ಅಲ್ಲ
ಇಲ್ಲ, ಆ ಟ್ರಕ್ ಬಿಟ್ಟು ನಮ್ಮ ಹತ್ರ ಇಲ್ಲಿ ಒಂದು ನಿಮ್ ಕೈಲಿ ಏನು ಇದೆಯಾ ನೋಡ್ತೀನಿ.
ಇಲ್ಲ ಸರ್, ನಂಗೆ ಅದು ಹಾಂ ಇಲ್ಲ ಬ್ರೋ, ನಂಗೆ
ಬ್ರೋ, ಖಾಲಿ ನಡಕ್ತಾ ಇದೆ, ಎಲ್ಲ ಬಾಯಿ ಬಂದಿದೆ ಅಲ್ಲಿ.
ನಮ್ ಟೈಮಿಂಗ್ ಚೆನ್ನಾಗಿದೆ.
ಇಲ್ಲ ಇಲ್ಲ, ನಾನು ನಿಮ್ಮ ದರ್ಶನ ಮೇಲೆ ತುಂಬ ನಂಬಿಕೆ ಇತ್ತಪ್ಪ.
ಅಯ್ಯೋ ದೇವ್ರೇ
ನಂಬಿಕೆಯ
ಎಲ್ಲ
ಬ್ರೋ, ಸೊಂಡ್ಲಲ್ಲಿ ಹಿಂಗಂದ್ರೆ ಕಾರ್ ಸಮೇತ ಅಲ್ಲಿರ್ತೀವಿ ಬ್ರೋ.
ತುಂಬಿಕೆಯಲ್ಲಿ ಈಗ ಹೋಗಿರ್ಬೋದು.
ಅಲ್ಲ, ಸೊಂಡ್ಲಲ್ಲಿ ಹಿಂಗಂದ್ರೆ ಸಾಕದು ಅಲ್ಲೂ ಹೊರಟಿರ್ತೀವಿ.
ಗಾಯ್ಸ್, ಇವಾಗ ಒಂದು ಆನೆ ಬಂದು ನೋಡಿ ಇಲ್ಲಿ ಫುಲ್ ಎಲ್ಲ ಟ್ರಾಫಿಕ್ ಫುಲ್ ಜಾಮ್ ಮಾಡಿಬಿಟ್ಟಿದೆ ನೋಡಿ ಇಲ್ಲಿ
ಆ ಲಾರಿ ಅವನಿಗೆ ಎಷ್ಟು ಭಯ ಆಗಿರ್ಬೋದು.
ಹ್ಞೂ, ಅದು ಹಾಕಂತ ಹೇಳ್ತಾ ಇದೆ.
ಪೂರಾ ಟ್ರಾಫಿಕ್ ಫುಲ್ಲು.
ಫ್ರಂಡಿಲത്തെ ಕಾರ್ ಸೇಫ್ ആണെങ്കിൽ മാത്രം നിങ്ങൾ പോകും.
ಕೇರಳನ ಮಲಯಾಳಮ
ಕೇರಳ ಜಾಸ್ತಿ ಬರ್ತಾರೆ.
ಮಲಯಾಳಂ.
ಇದು ಮುಸಂಬಿ ಕೊಡ್ಬೇಕು ತಾನೆ?
ಮುಸುಂಬೆ, ನಮ್ಮ ಮುಸುಂಬೆ ಬೈಕ್ ಬಂದಿದ್ದಲ್ಲಿ.
ಒನ್ ಟೈಮ್ ನೀ ಅದು ಎಕ್ಸ್ಪೀರಿಯನ್ಸ್ ಮಾಡಬೇಕು.
ಆಯ್ತಲ್ಲ
ಬ್ರೋ ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಅದೇ ಕಾರ್ಲ್ ಏನು ಮಾಡಲ್ಲ, ಇಷ್ಟದಿಲ್ಲ
ಬ್ರೋ, ಸೂಪರ್ ಬ್ರೋ.
ಹಾಂ,
ಟಾರ್ಪಾಲಿನ್ ಅದು ಆಟೋಮೆಟಿಕ್ ರಿಮೂವ್ ಮಾಡುತ್ತೆ.
ಆನೆ ಆನೆನೆ.
ಅದು ಅವ್ರಿಗೆ ಏನು ತಿನ್ನಕ್ಕೆ ನೋಡ್ತಿದ್ದಾರೆ.
ಆನೆ ವಿಕಾಸ್ ಇತ್ತಂದ್ರೆ ಏಣಿ ಹತ್ತಿದ್ದ ಪಾಪ.
ಏನಿಯಾ
ಹೌದು ಹೌದು, ಭಯ ಆಗಲ್ವಾ ಸರ್? ಅಷ್ಟು ದಪ್ಪ ಆನೆ ಅಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡಿದೆ ಅಂದ್ರೆ ಅದು ಸಾಕಿರೋದೆಲ್ಲ ವೈಲ್ಡ್. ಏ ಇಲ್ಲೊಂದು ಇನ್ನೊಂದು ಇಲ್ಲಿ ಇಲ್ಲಿ ಅಲ್ಲಿ ಆನೆ
ನಂಗಲ್ಲ ಸರ್.
ಎಲ್ಲಿ ಎಲ್ಲಿ
ಎರಡು ಎರಡು ಇದಾವೆ, ಎರಡಿದಾವೆ.
ಚಿಕ್ಕ ಚಿಕ್ಕದು ಚಿಕ್ಕದು
ಎಲ್ಲಿ ಕಾಣ್?
ಏ
ಓಹೋ my dear friend, you are my. ಏ ಸ್ಲೋ ಮಾಡಿ bro, slow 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 slow.
ಏನೋ ಬಂದ್ರೆ
Hi hi.
Sound ಬೇಡ.
ಬರ್ಲಿ ಆನೆ ಇವರೇ, ನಿಲ್ಸಂಗಿಲ್ಲ ಬ್ರೋ.
ಬ್ರೋ ನಿಲ್ಸು ಬ್ರೋ, ಸ್ವಲ್ಪ ಬ್ರೋ.
ಅದೇ ರೈಟ್ ಸೈಡಿಗೆ
ಎರಡಿದೆ.
ಇಲ್ಲೇ ಇದೆಯಲ್ಲ.
ಹಾಂ ಇಲ್ಲಿ, ಹಾಂ ಇಲ್ಲಿ,
ಅಲ್ಲೂ ಒಂದಿದೆ,
ಇದೆ ಹತ್ರ ಇದೆ.
ಅಲ್ಲೂ ಒಂದು ಬಂದಿದೆ.
ಅಲ್ಲೊಂದಿದೆ ಅಲ್ಲಿ.
ಅಲ್ಲಿ ಅಲ್ಲಿ ಕಾರ್ನೇ ಅಡ್ಡ ಆಗ್ತಾ ಇದೆ ಅದು.
ಎಲ್ಲಿ
ಏ ಬ್ರೋ,
ಬ್ರೋ? ಬ್ರೋ ಇಲ್ಲಿ ಇಲ್ಲಿ ಇಲ್ಲ, ಸ್ಲೋ ಹೋಗಿ ಬ್ರೋ, ಸ್ಲೋ ಬ್ರೋ.
ಅಲ್ಲಿ ಬ್ರೋ.
ಒಂದು 10 10 5 ಅಲ್ಲಿ ಹೋಗಿ. ಚಿಕ್ಕದು ಬ್ರೋ, ಬರ್ತಾ ಇಲ್ಲ ಅದು. ಒಂದು
ನೀವು ಬರ್ತಾ ಇಲ್ಲ, ನನಗಿಲ್ಲೆಲ್ಲ ಬಾಯಿ ಬರ್ತಾ ಇದೆ.
ಆ ಆನೆಗೊಂದು ಆರೆಂಜ್ ಕೊಟ್ಟರೆ ಸಾಕಿತ್ತು ಸರ್.
ಮತ್ತೆ ಇಟ್ಕೊಂಡ್ರೆ ಅದು ಆರೆಂಜ್ ಇಲ್ಲೇ ಕೊಡ್ತಾರಪ್ಪ ನೀನು, ಆಮೇಲೆ
ಯಾಕಂದ್ರೆ ಈಗ
ಅಲ್ಲ
ಕಳಿಸ್ತೀನಿ ಅಂತ.
ಆನೆ
ಹಾಂ ಆನೆ ಇದೆ, ಆನೆ
ಅಡ್ಡ ಇದೆ, ಹಾ ಇದೆ, ಅಡ್ಡ ಇದೆ ಕರೆಕ್ಟಾಗಿ.
ಅಲ್ಲೇ ಅಲ್ಲೇ ಐತೆ.
ದೊಡ್ಡ ಆನೆ.
ದೊಡ್ಡ ಆನೆ ಕಾಣಲೇ ಇಲ್ಲ.
ಏ ನೀ ಬಾಹುಬಲಿ ಫಿಲ್ಮ್.
ಹೌದಾ?
ಏ ಸುಮ್ಮನಿರು ನೀನು.
ಇದಾ ಕಾಡು ಕೋಣ, ಕಾಡು ಕೋಣ. ಹಾಯ್.
ಹೋದ್ರಪ್ಪ.
ವಂದನೆಗಳು
ಇಲ್ಲೆಲ್ಲ
ಸರ್. ಇದೇ ಬಾರ್ಡ್ರು ಕರ್ನಾಟಕ, ಇದೇ ಬಾರ್ಡ್ರ್ ಕರ್ನಾಟಕ.
ಅದ ಇಲ್ಲಿದೆ ಅಲ್ಲ.
ಇದು ಟೋಟಲ್ ಡೆಸ್ಟಿನೇಷನ್ ಎಷ್ಟಿದೆ ಇದು?
ಹಾಂ
ನಾವು ಅಲ್ಲಿ ಹೋಗ್ಬೋದಾ?
ಏ ತಮಿಳ್ನಾಡು ಅಂತ ಸ್ಟಾರ್ಟ್
Mudumalai tiger forest.
Tamil Nadu entry.
ಹೇ ಮಧುಮಲ ಇಂಚ ಸ್ಟಾರ್ಟ್.
ನೀವು ಊಟಿಗೆ ಬಾ.
ಲೆಕ್ಕಿರೋದಿಲ್ಲಯ್ಯ.
ಲಿಕ್ಕರ್ಲ ஏதோ எடுத்துட்டு வரல.
ಕನ್ನಡ ಬರಲ್ಲ.
ಹೋಗ್ಬೋದಾ? ನೋಡಿ ಅಲ್ಲಿ ಇಲ್ಲಿ ಕುಯ್ರೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಸರಾಯಿ ಮಾರಾಟ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ ಪೊಲೀಸರು.
ಮಾರಾಟ ಅಲ್ಲ, ಕುಡಿತಾ ಇದ್ದೀರಾ ಅಂತ ಕೇಳಿದ್ದು.
ಎರಡು ಒಂದೇ ತಾನೇ?
ನೀನೀಗ
ಏನು ಒಂದೇದಾ?
ಹಾಂ
ದರ್ಶನ್ ಕಡೆ ಜಾಸ್ತಿ ಮಾತಾಡ್ಬೇಡ, ಅವನು ಕರೆಕ್ಟಾಗಿ ಓಡಿಸ್ತಾನೆ, ನೀನು ಮಾತಾಡ್ಬೇಡ.
ಸಾಲೆ
ನೀ ಸೈಡ್ல ಏನು ನೋಡು, ಶಾಪ್ ನೋಡು, ಜೆರಾಕ್ಸ್ ಶಾಪ್ ನೋಡು.
ಇಲ್ಲ ಇಲ್ಲ ಇಲ್ಲ, ಮಾತಾಡುವ ಹೊಡ್ಕೊಬ್ರ ಇಲ್ಲಿ
ಇಲ್ಲ ಎಲ್ಲಿಂದ ಗಾಯ್ಸ್ ಗಾಡಲ್ಲಿ ಜೆರಾಕ್ಸ್ ಶಾಪ್ ಸಿಗುತ್ತಾ?
ಗಾಡಲ್ಲಿ ಅಲ್ಲ, ಕಾಡಲ್ಲಿ.
ಗಾಡಲ್ಲಿ ಗಾಡಲ್ಲಿ
ಕಾಡು ಕಾಡೇ ಹೇಳಿದಪ್ಪ ನಾನು, ಕಾಡು.
ನೀನು ಗಾಡಲ್ಲೇ ಇದ್ದು.
ಅತ್ಲಲ್ಲಿ ಏನ್ ಕಾಣಿಸ್ತಿದೆ ಅಂತ ವಿಡಿಯೋ ಮಾಡ್ತಿದ್ಯಾ ಬ್ರೋ?
ಅದು ನಾನು ಕಾಣಿಸ್ತೀನಿ ಆಮೇಲೆ.
ಹೋಗು, ಅಲ್ಲಿ ಹೋಗಿದ್ರೆ ಒಂದು ಸಿಟಿ ಬರುತ್ತೆ, ಊಟಿ.
ಹೌದಾ? ನಾ ಕಾಣಿಸ್ತೀನಾ?
ಊಟಿ ಟೌನ್ ಒಳಗಡೆ ಎಂಟ್ರಿ ಆಗಿದ್ರೆ ಸಿಗ್ನಲ್
ಹಾಂ
ನಾ ಕಾಣಿಸ್ತೀನಾ?
ಸಿಗುತ್ತೆ. ಎನಿವೆ ಇದು ಒಂದೇ ರೋಡ್ தான்.
ಹಾಂ ಈಗ ಕಾಣಿಸ್ತೀರ. ದೆವ್ವ ಬಂತೊಂದು ದೆವ್ವ ಕಾಡಿನೊಳಗೆ ದೆವ್ವ.
ಕೀರ್ತನೆ ಹೊಡಿತಲ್ಲ ಗಾಡಿ ಹಬ್ಬದ.
ಈಗ ಆನೆ ನೋಡಾಯ್ತು, ಈಗ ದೆವ್ವ ಎಲ್ಲಾದ್ರೂ ಸಿಗುತ್ತಾ ಅಂತ ನೋಡುವ.
ಇಲ್ಲೇ ಐತಲ್ಲ ಬ್ರೋ ಪಕ್ಕದಲ್ಲಿ.
ನಾನು ನೋಡಕ
ಆನೆ ನೋಡಿದ್ರೆ ದೆವ್ವ ಅಂತ ಪಕ್ಕದಲ್ಲೇ ಇದೆಯಲ್ಲ ಬ್ರೋ.
ದೆವ್ವ ನೋಡ್ಬೇಕು ಸರ್ ಈಗ.
ದೇವಾವ ದೇವ ಅಂದ್ರೆ
ಹಾಂ
ಕ್ಯಾಮ್ರಾ
ದೆವ್ವ ದೆವ್ವ.
ಗೋಸ್ಟಾ?
ಹಾಂ ಗೋಸ್ಟ್ ಗೋಸ್ಟ್.
ಸ್ಲೋ ಮಾಡ್ತೀಯಾ?
ಎರಡಿದೆ ಬ್ರೋ, ಎರಡಿದೆ ಎರಡಿದೆ ಎರಡು
ಸ್ಲೋ ಮಾಡು, ಸ್ಲೋ ಮಾಡು, ಸ್ಲೋ ಮಾಡಿ. ಏನಿಲ್ಲ,
ಎರಡಿದೆ ಎರಡು.
ಕಾಣಿಸ್ತಿದ್ಯಾ ಬ್ರೋ?
ಇಲ್ಲ ಕಾಣಿಸ್ತಿಲ್ಲ, ಆನೆ ಕಾಣಿಸ್ತಿಲ್ಲ ಬ್ರೋ.
ಕೆಂಪು ಮಾಡಿ ಫ್ಲಾಶ್ ಹಾಕ ಸಮಥಿಂಗ್.
ಫ್ಲ್ಯಾಶ ಆನೆ ಕಾಣಿಸ್ತಿಲ್ಲ. ಉಚ್ಚಿ ಹೋಯ್ತಾ ಇದೆ ಆನೆ. ಯಾರಿಗಾದ್ರೂ ಬೇಕಾ?
ಸರು ಇಲ್ಲಿ ನೋಡಿ ಎಷ್ಟು ಇದೆ ನೋಡಿ.
ಜಿಂಕೆ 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 ಜಿಂಕೆ.
ಸಿಕ್ಕಾಪಟ್ಟಿದೆ, ಅಲ್ಲಿ ಎಲ್ಲ ಇದೆ, ಪೂರ್ತಿ ಇದೆ.
ವಾವ್,
ಒಂದು ಉಡಿಯೋ ಸರ್.
ಡಿಕ್ಕಿಲ್ ಹಾಕೊಂಡು ಹೋಗುವ.
ಇದೇನು?
ಇದೇನು?
ಇಲ್ಲ ಇಲ್ಲ, ಕಲ್ಲ.
Guys, finally reached
ದೇರ್ದು
ಇದ್ಯಾರ್ದು?
Suresh sir hotel. Bro, ಊಟಿಗೆ ಬಂದು ಹೆಂಗೆ ಅನಿಸ್ತಿದೆ?
ಊಟಿ ಬಂದೆ, ಚಳಿ ಆಗ್ತಿದೆ.
ಏನೋ ಕಾಣ್ತಾ ಇಲ್ಲಲ್ಲ ಬ್ರೋ. ಗೈಸ್, ಇದು ಯಾವ ಹೋಟೆಲ್ ಬ್ರೋ? ವಯೋಲೇಟಾ? ಗೈಸ್, ಫೈನಲಿ ಇದು ಒಂದು ಹೋಟೆಲಿಗೆ ಬಂದ್ಬಿಟ್ಟಿದ್ದೀವಿ ನೋಡಿ, ವಯೋಲೇಟ್ ಹೋಟೆಲ್ ಅಂತ ನೋಡಿ. ನಮ್ಮ ಸುರೇಶ್ ಸರ್ ಪರ್ಚೇಸ್ ಮಾಡಿದ್ದಾರೆ ಈ ಹೋಟೆಲನ್ನು. ಸೊ ಚಳಿ ಇದೆ. ಈ ಸೀನ್ ನಿಮಗೆ ಬೆಳಿಗ್ಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ, ಓಕೆನಾ? ಇಲ್ಲಿ ನೋಡಿ, ಇಲ್ಲಿ ಕುತ್ಕೊಳ್ಳಿಕ್ಕೆಲ್ಲ ಗಾರ್ಡನ್ ಇದೆ. ವಾಟ್, ಅಲ್ಲಿ ನೋಡಿ ಇದೆಯಲ್ಲ. ಗೈಸ್, ಫೈನಲಿ ರೂಮ್ ಚೆಕ್ಔಟ್ ಆಗಿದೆ ನೋಡಿ. ಇದು ರೂಮ್ ನಮ್ಮದು. ಈಗ ಇಲ್ಲೇ ನೈಟ್ ಇಲ್ಲೇ ಸ್ಟೇ ಆಗೋದು
ಬ್ರೋ, ಉಲ್ಟಾ ಹಿಡಿದಿದೆ ಬ್ರೋ.
ನೋಡಿ. ವಾಶ್ರೂಮ್ ಇಲ್ಲ ನೋಡಿ, ಇಲ್ಲೊಂದು ಹ್ಯಾಂಡ್ ಬೇಸಿನ್ ಇದೆ. ಓಕೆ, ವಾಶ್ರೂಮ್ ಇದೆ. ಓಕೆ, ಸೊ ಚಳಿ ಆಗ್ತಾ ಇದೆ.
ದೋರ್ತೆ ಹೋಯ್ರ ಸರ್.
ಮನೆ ಥಂಡಿಗಾದ್ರೆ
थंडी सर खूप.
ಬ್ರೋ ಚಳಿ ಆಗ್ತಾ ಇದೆ ಖರೆ ಹೇಳು.
ಚಳಿ ಆಗ್ತಿದೆ ಸ್ವಲ್ಪ.
कपडे दूर काय नाही का?
ಅವನು ಲವರ್ ಬಾಯ್, ಅವನು ಲವರ್ ಬಾಯ್. ಗೌರೀಶ್ ಏನು ಮಾಡ್ತೀಯಾ? ಆ್ಯಕ್ಚುಲಿ ಇದು ಈ ಥರ ಇದೆ, ಇಲ್ಲಿ ನೋಡಿ, ಫುಲ್ಲ ಈ ಥರ ಇದೆ ರೂಮ್. ಇಲ್ಲಿ ನೋಡಿ, ಗಾಡಿ ಅಲ್ಲಿ ಪಾರ್ಕ್ ಆಗಿದೆ. ಅಲ್ಲಿಂದ ಈ ಬೆಳಿಗ್ಗೆ ಈ ಸೀನ್ ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತ. ಈ ಥರ ಇರುತ್ತೆ. ಇಲ್ಲೊಂದು ಚೇರ್ ಕೂಡ ಕೊಟ್ಟಿದ್ದಾರೆ, ಈ ಥರ ಚೇರ್. ಇಲ್ಲಿ ಕ್ಯಾಂಪ್ ಫೈರ್ ಹಾಕ್ಕೊಂಡು ಕೊಡ್ತಾರಂತೆ, ಬಟ್ ಇವತ್ತು ನಾವು ಅವರಿಗೇನು ಹೇಳಿಲ್ಲ, ಅದಕ್ಕೆ ಅವ್ರು ಹಾಕ್ಕೊಟ್ಟಿಲ್ಲ. ಇಲ್ಲೊಂದು ಜೋಕಾಲಿ ಕೂಡ ಇದೆ ನೋಡಿ, ಕುತ್ಕೊಂಡು ಎಂಜಾಯ್ ಮಾಡ್ಬೋದು ಸೀನ್ನ. ಬಟ್ ಮಳೆ ಬಂದರೆ ಗೊತ್ತಿಲ್ಲ, ಮಳೆ ಬಂದರೆ ಏನಾಗುತ್ತೇನೋ. ಇದೆ ನೋಡಿ ಈ ಸೀನ್ ನಿಮ್ಗೆ ಬೆಳಿಗ್ಗೆ ಕಾಣಿಸ್ತೀನಿ. ಈಗ ನೈಟು ಆಲ್ಮೋಸ್ಟ್ 11 o'clock ಏನೋ ಆಗಿದೆ. ಇಲ್ಲಿ ಯಾರೋ ಪುಣ್ಯಾತ್ಮ ಲಾಕ್ ಮಾಡಿಟ್ಟ.